R C B ಮತ್ತು C S K ನಡುವೆ ಹೈ ವೋಲ್ಟೇಜ್ I P L ಪಂದ್ಯಕ್ಕೆ ಇದೀಗ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮ್ಯಾಚ್ ನಡೆಯುತ್ತೆ. ಒಂದೇ ಒಂದು ಟಿಕೆಟು ಒಂದೂವರೆ ಲಕ್ಷ ರೂಪಾಯಿಗೆ ಸೇಲಾಗಿದೆ. ಟಿಕೆಟ್ಗೆ ಭಾರಿ ಬೇಡಿಕೆ ಕಂಡು ಬರ್ತಾ ಇದೆ. ಒಂದೇ ಒಂದು ಟಿಕೆಟ್ ಒಂದೂವರೆ ಲಕ್ಷಕ್ಕೆ ಸೇಲಾಗಿದೆ. ಈಗಾಗಲೇ ಆನ್ಲೈನ್ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಯಿತು. ಹೀಗಾಗಿ ಬ್ಲಾಕ್ನಲ್ಲಿ ದುಪ್ಪಟ್ಟು ಬೆಲೆ ಕೊಟ್ಟು ಟಿಕೆಟ್ ಖರೀದಿ ಮಾಡ್ತಾ ಇದ್ದಾರೆ. ದುಪ್ಪಟ್ಟು ಬೆಲೆಗೆ ಬ್ಲಾಕ್ನಲ್ಲಿ ಟಿಕೆಟ್ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇದು ಪ್ರತಿ ಬಾರಿ ಮ್ಯಾಚ್ಗಳು ನಡೆಯುವಂತಹ ಸಂದರ್ಭದಲ್ಲಿ ಕಂಡು ಬರ್ತಾ ಇದ್ದಂತಹ ದೃಶ್ಯ. ಆದರೆ ಈ ಬಾರಿ ಇದು ತಾರಕಕ್ಕೇರ್ತಾ ಇದೆ. ಆನ್ಲೈನ್ನಲ್ಲಿ ಟಿಕೆಟ್ಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಬ್ಲಾಕ್ನಲ್ಲಿ ಮಾರಾಟ ಮಾಡುವವರು ಒಂದೂವರೆ ಲಕ್ಷಕ್ಕೆ ಟಿಕೆಟ್ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆ ಗಣೇಶ್, ಟಿಕೆಟ್ ದರ ಸಾಕಷ್ಟು ಹೆಚ್ಚಳ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಕನೆಕ್ಟ್ ಆಗಿದೆ. ಖಂಡಿತವಾಗ್ಲೂ ಸಂತೋಷ ಮ್ಯಾಚ್ ಇರುವಂತದ್ದು. ಈಗಾಗಲೇ ಟೂರ್ನಮೆಂಟ್ ಇಂದ ಹೊರಬಿದ್ದಂತಹ ಸಿ ಎಸ್ ಕೆ ಹಾಗೂ ಪ್ಲೇ ಆಫ್ಗೆ ಕಾಲಿಡ್ತಾ ಇರುವಂತಹ ಆರ್ ಸಿ ಬಿ ಅವ್ರ ನಡುವಿನ ಮ್ಯಾಚ್ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇರುವಂತದ್ದು. ಇನ್ನು ಒಂದೆರಡು ಒಂದಂದ್ರೆ ಆರೂವರೆಯಿಂದ ಏಳುವರೆಗೆ ಮ್ಯಾಚ್ ಆರಂಭ ಆಗುತ್ತೆ. ಒಂದೆಡೆ ಮಳೆ
ಓಕೆ ಗಣೇಶ್, ಮಾತನಾಡಿ.
ಒಂದೆಡೆ ಮಳೆಯ ಕಾಟವೂ ಕೂಡ ಇದೆ. ವಾತಾವರಣ ಈಗಾಗಲೇ ಒಂದು ರೀತಿಯಲ್ಲಿ ಒಂದು ಮಳೆ ಬರುವಂತಹ ಸೂಚನೆ ಇರುವಂಥ, ಅದ್ರ ಜೊತೆಗೇನೆ ವಿಶೇಷ ಅಂತಂದ್ರೆ ಈ ಬಾರಿಯ ಟಿಕೆಟ್ ಅಂತಂದ್ರೆ ಈ ಒಂದು ಸಿ ಎಸ್ ಕೆ ಹಾಗೂ ಆರ್ ಸಿ ಬಿ ಪಂದ್ಯಕ್ಕೆ ಏನು ಟಿಕೆಟ್ಗಳು ಕಾಳಸಂತೆಯಲ್ಲಿ ಮಾರಾಟ ಆಗಿದೆ ಅನ್ನುವಂಥದ್ದು. ಮುಖ್ಯವಾಗಿ ನಾವು ಈಗಾಗಲೇ ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಬಂದಿರುವಂಥದ್ದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹದಿನೆಂಟು ಸಾವಿರದಷ್ಟು ಏನು ಈಗ ಸೀಟ್ಸ್ಗಳ ಆಸನಗಳಿರುವಂಥದ್ದು. ಬೇರೆ ಬೇರೆ ವಿ ಐ ಪಿ ಹಾಗೇನೆ ಬೇರೆ ಬೇರೆ ರೀತಿಯ ಒಂದು ಟಿಕೆಟ್ ಇರುವಂಥದ್ದು. ಈಗಾಗಲೇ ಏನಂತಂದ್ರೆ ಈಗಾಗಲೇ ಕಾಳಸಂತೆ ಅಂತಂದ್ರೆ ಸಾವಿರದ ಇನ್ನೂರು ರೂಪಾಯಿಗೆ ಇರುವಂತಹ ಟಿಕೆಟ್ ಅನ್ನ ಈಗಾಗಲೇ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಆಗುವಂಥದ್ದು. ಮೂರು ಸಾವಿರ ರೂಪಾಯಿ ಇರುವಂತಹ ಟಿಕೆಟ್ ಅನ್ನ ಸರಿಸುಮಾರು ಹದಿನೈದು ಸಾವಿರ ಹದಿನೇಳು ಸಾವಿರಕ್ಕೆ ಮಾರಾಟ ಆಗುವಂಥದ್ದು. ಹಾಗೇನೆ ವಿ ಐ ಪಿ ಇರುವಂಥದ್ದು ಇರುವಂತಹ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ರೂಪಾಯಿ ಟಿಕೆಟ್ ಒಂದೂವರೆ ಲಕ್ಷದವರೆಗೆ ಟಿಕೆಟ್ ಈಗ ಮಾರಾಟ ಆಗಿದೆ ಅನ್ನುವಂಥದ್ದು. ಮುಖ್ಯವಾಗಿ ಕಾಳಸಂತೆಯಲ್ಲಿ ಬೇಕಾಬಿಟ್ಟಿ ಒಂದು ರೀತಿಯಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ಸಾಕಷ್ಟು ಹತ್ತು ಪಟ್ಟು ಅಂತಂದ್ರೆ ಟಿಕೆಟ್ ದರದ ಹತ್ತು ಪಟ್ಟು ಏನು ಟಿಕೆಟ್ಗಳು ಈಗಾಗಲೇ ಮಾರಾಟ ಆಗಿದೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಒಟ್ಟಾರೆ ಏನಂತಂದ್ರೆ ಈ ಒಂದು ಮ್ಯಾಚ್ ಇನ್ನು ಕೆಲವೇ ನಿಮಿಷಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಈಗ ಆರಂಭ ಆಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರೇಕ್ಷಕರು, ಆರ್ ಸಿ ಬಿ ಅಭಿಮಾನಿಗಳು, ಸಿ ಎಸ್ ಕೆ ಫ್ಯಾನ್ಸ್ ಏನಿದ್ದಾರೆ, ಬೇರೆ ಬೇರೆ ಸ್ಟೇಟಿಂದ ಬಂದಂತಹ ಫ್ಯಾನ್ಸ್ಗಳು ಕೂಡ ಇದ್ದಾರೆ. ಹಾಗಾಗಿ ಸಾವಿರ ಒಂದೆರಡು ಸಾವಿರಕ್ಕೆ ಮಾರಾಟ ಆಗುವಂತಹ ಟಿಕೆಟ್ಗಳ ಸಂಖ್ಯೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದೂವರೆ ಲಕ್ಷ ರೂಪಾಯಿಗೆ ಒಂದೊಂದು ಟಿಕೆಟ್ಗಳು ಇವತ್ತು ಸೇಲ್ ಆಗಿರುವಂಥದ್ದು. ಹಾಗಾಗಿ ಒಟ್ಟಾರೆ ಏನಂತಂದ್ರೆ ಇವತ್ತಿನ ಒಂದು ಮ್ಯಾಚ್ ಏನಿದೆ ಹೈ ವೋಲ್ಟೇಜ್ ಪಡ್ಕೊಂಡಿರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇರೋಂಥ ಹಿನ್ನೆಲೆಯಲ್ಲಿ ಒಂದು ಹಂತದಲ್ಲಿ ಟಿಕೆಟ್ ದರ ಕಾಳಸಂತೆಯಲ್ಲಿ ಮಾರಾಟ ಆದ್ರೆ ಇನ್ನು ಪ್ರೇ ಏನು ಪ್ರೇಕ್ಷಕರು ಕೂಡ ಅಭಿಮಾನಿಗಳು ಕೂಡ ಸಂಗೋಪಾಲ್ ಸಂಘದಲ್ಲಿ ಬರ್ತಿದ್ದಾರೆ, ಒಂದಷ್ಟು ಜನ ಫ್ಯಾಮಿಲಿ ಬರ್ತಾ ಇದ್ದಾರೆ, ಇನ್ನೊಂದು ಇನ್ನೊಂದಷ್ಟು ಜನ ಫ್ರೆಂಡ್ಸ್ ಬರ್ತಿದ್ದಾರೆ. ಹಾಗೇನೆ ಬೇರೆ ಬೇರೆ ತಮ್ಮದೇ ಆದಂತಹ ಗುಂಪಿನಲ್ಲಿ ಜನರು ಬಂದು ಇವತ್ತು ಮ್ಯಾಚ್ ಅನ್ನ ವೀಕ್ಷಣೆ ಮಾಡ್ತಾ ಇರುವಂತದ್ದು. ವಿಪರ್ಯಾಸ ಅಂತ ನಾನು ಮೊದಲೇ ಹೇಳಿದಾಗೆ ಟಿಕೆಟಿನ ದರ ಅಂತಂದ್ರೆ ಹತ್ತು ಪಟ್ಟು ಹನ್ನೆರಡು ಪಟ್ಟು ಏರಿಕೆ ಆದ್ರೂ ಕೂಡ ಆಯಾ ಆಯಾ ತಂಡದ ಫ್ಯಾನ್ಸ್ ಏನಿರ್ತಾರೆ, ಒಂದ್ ರೀತಿಯಲ್ಲಿ ಆರ್ ಸಿ ಬಿ ಹಾಗೇನೆ ಸಿ ಎಸ್ ಕೆ ನಡುವಿನ ಫ್ಯಾನ್ಸ್ ಏನಿರ್ತಾರೆ, ಲಾಯಲ್ ಆಗಿರುವಂತಹ ಫ್ಯಾನ್ಸ್ ಏನಿರ್ತಾರೆ, ಅವರು ಎಷ್ಟು ಹಣವನ್ನು ಕೂಡ ಕೊಟ್ಟು ಪರ್ಚೇಸ್ ಮಾಡಿ ನಮ್ಮ ಸ್ಟಾರ್ನ ನೋಡಬೇಕು, ನಮ್ಮ ಕ್ರಿಕೆಟರ್ನ ನೋಡಬೇಕು ಅನ್ನುವಂತಹ ಗುಂಗ್ನಲ್ಲಿ ಹುಚ್ಚಿನಲ್ಲಿ ಇವತ್ತು ಮ್ಯಾಚಿಗೆ ಬಂದಿರುವಂಥದ್ದು. ಹಾಗಾಗಿ ಇನ್ನು ಕೆಲವೇ ಗಂಟೆನಲ್ಲಿ ಮ್ಯಾಚ್ ಕೂಡ ಆರಂಭ ಆಗ್ತಾ ಇರುವಂಥದ್ದು. ಸಂತೋಷ್,
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಅನ್ಸಲ್ಲ, ಖುಷಿಯಾಗಿದೆ.
ಫಿಫ್ಟಿ ಹೊಡಿತಾರ?
ಫಿಫ್ಟಿ ಹೊಡೆಯೋ ಡೌಟ್ ಇದೆ ಬ್ರೋ, ನಾವು ಬರೋದು ಧೋನಿಗೆ ನೋಡೋಕ್ಕೋಸ್ಕರ ಅಷ್ಟೇ. ಫಿಫ್ಟಿ ಹೊಡಿತಾರ ಇಲ್ವೋ ಗೊತ್ತಿಲ್ಲ, ಫೈನಲು ಈ ಸಲ ಲಾಸ್ಟ್ ಇಯರ್ ಆಡ್ತಾರೆ ಅಂತ ನಮ್ದು ಇದು. ಹಂಗಾಗಿ ಇಷ್ಟು ವರ್ಷದಿಂದ ಪ್ರಯತ್ನ ಮಾಡಿ ಇವಾಗ ಟಿಕೆಟ್ ಸಿಕ್ಕಿದೆ.
ಎಷ್ಟು ಕೊಟ್ರಿ?
ನಾರ್ಮಲ್ ಆನ್ಲೈನಲ್ಲಿ ಬುಕ್ ಮಾಡಿರೋದು ಅಷ್ಟೇ. ಫೇಸ್ ಮಾಡ್ತೀವಿ.
ಅವ್ರದ್ದೇ ಅವ್ರದ್ದೇನೆಲ್ಲ ಅವ್ರದ್ದೇ ಇದು.
ಇಲ್ಲ, ಇದು ನಮ್ಮ ನೇರನೇ ಎಲ್ಲ, ನಾವು ಇಲ್ಲವ್ರೆ, ಎಲ್ಲೂ ಬೇರೆಯವರ ಬೇರೆಯವರಿಂದ ಏನು ಬಂದಿಲ್ಲ, ಇಲ್ಲಿರೋರೇ ನಾವು. ಹೈ ವೋಲ್ಟೇಜ್ ಪ್ರತಿ ವರ್ಷ ಇದೆ, ರೈವಲ್ ಪ್ರತಿ ವರ್ಷ ರೈವಲ್ರಿನೇ ಎಲ್ಲ ಇದೆ. ಅದಕ್ಕೋಸ್ಕರ ನಾವು ಚೆನ್ನೈ ಬಿಟ್ಕೊಡ, ನಾವು ಶಿವಮೊಗ್ಗ, ನಾವು ಶಿವಮೊಗ್ಗದಿಂದ ಬಂದಿದ್ವಿ.
ಎಲ್ಲಿಂದ ಬಂದಿದ್ದೀರಿ? ಶಿವಮೊಗ್ಗದಿಂದ.
ಏನು ಅನ್ಸಲ್ಲ, ಖುಷಿಯಾಗಿದೆ.
ಫಿಫ್ಟಿ ಹೊಡಿತಾರ?
ಫಿಫ್ಟಿ ಹೊಡೆಯೋ ಡೌಟ್ ಇದೆ ಬ್ರೋ, ನಾವು ಬರೋದು ಧೋನಿಗೆ ನೋಡೋಕ್ಕೋಸ್ಕರ ಅಷ್ಟೇ. ಫಿಫ್ಟಿ ಹೊಡಿತಾರ ಇಲ್ವೋ ಗೊತ್ತಿಲ್ಲ, ಫೈನಲು ಈ ಸಲ ಲಾಸ್ಟ್ ಇಯರ್ ಆಡ್ತಾರೆ ಅಂತ ನಮ್ದು ಇದು. ಹಂಗಾಗಿ ಇಷ್ಟು ವರ್ಷದಿಂದ ಪ್ರಯತ್ನ ಮಾಡಿ ಇವಾಗ ಟಿಕೆಟ್ ಸಿಕ್ಕಿದೆ.
ಅಣ್ಣ, ನಾವು ಪಕ್ಕಾ ಆರ್ ಸಿ ಬಿ ಫ್ಯಾನ್ಸು. ಪಾಪ ನಮ್ಮ ಸಿ ಎಸ್ ಕೆ ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಇಲ್ಲ, ಬೇಜಾರೇನು ಆಗಲ್ಲ ಬ್ರೋ.
ಇವತ್ತು ಮ್ಯಾಚ್ ಮಾತ್ರ ನಾವೇ ಗೆಲ್ಲೋದು, ಆಯ್ತಾ?
ಇಲ್ಲ, ನೀವೇ ಗೆಲ್ರಿ ಪರವಾಗಿಲ್ಲ, ನಾವು ಫೈನಲೇ ಧೋನಿಗೋಸ್ಕರ ಬಂದಿದ್ದೀವಿ.
ನಾವೇ ಗೆಲ್ಲೋದು. ಆ್ಯಂಡ್ ಧೋನಿ ಸರ್, ನೀವು ಏನಾದರೂ ನಿಮ್ಮ ಆರ್ ಸಿ ಬಿ ಅದು I mean C S K fans ಅವ್ರಿಗೆ ನೀವು ತುಂಬ ಹ್ಯಾಪಿಯಾಗಿ ಮಾಡಬೇಕು ಅಂದರೆ ಬ್ಯಾಟ್ ನಂಬರ್ ಫೈವ್ಗೆ ಬಂದ್ಬಿಡಿ. ಅಟ್ಲೀಸ್ಟ್ ಬಂದಿರೋರು ನಿಮ್ಮನ್ನು ನೋಡಿ ಖುಷಿ ಪಡ್ತಾರೆ. ಲಾಸ್ಟಿಗೆ ಮಾತ್ರ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಒಳ್ಳೇದೇ ಅಲ್ಲ ಅದು ಆ್ಯಕ್ಚುಲಿ.
ಅದೇ ಅದೇ ನಾವು ಇಷ್ಟಪಡೋದು.
ಅಲ್ಲ, ಧೋನಿ ಬರಲಿ, ಪರವಾಗಿಲ್ಲ, ಎಲ್ಲಾದರೂ ಬರಲಿ. ಮ್ಯಾಚಲ್ಲಿ ನೋಡಿ ನಿಮಗೋಸ್ಕರ ಇಷ್ಟೊಂದು ಅಭಿಮಾನಿಗಳು ಕಾಸ್ಟ್ಲಿ ಟಿಕೆಟ್ ಕೊಟ್ಬಿಟ್ಟು ತಗೊಂಡಿದ್ದಾರೆ, ದುಡ್ಡು ಕೊಟ್ಬಿಟ್ಟು ಟಿಕೆಟ್ಸ್ ಎಲ್ಲ. ಸೊ ದಯವಿಟ್ಟು ನೀವು ಒಂದು ಎಂಟರ್ಟೈನ್ಮೆಂಟ್ ಆಗಿ ನೀವು ಚೆನ್ನಾಗಿ ಆಡಿ, ನಾವು ಚೆನ್ನಾಗಿ ಆಡ್ತೀವಿ. ಬಟ್ ನಾವು ಗೆಲ್ಲೋದು ಮಾತ್ರ ಆರ್ ಸಿ ಬಿ ಮಾತ್ರ ಗೆಲ್ಲೋದು. ಅಣ್ಣ, ನಾವು ಪಕ್ಕಾ ಆರ್ ಸಿ ಬಿ ಫ್ಯಾನ್ಸು. ಪಾಪ ನಮ್ಮ ಸಿ ಎಸ್ ಕೆ ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಇಲ್ಲ, ಬೇಜಾರೇನು ಆಗಲ್ಲ ಬ್ರೋ.
ಇವತ್ತು ಮ್ಯಾಚ್ ಮಾತ್ರ ನಾವೇ ಗೆಲ್ಲೋದು, ಆಯ್ತಾ?
ಇಲ್ಲ, ನೀವೇ ಗೆಲ್ರಿ ಪರವಾಗಿಲ್ಲ, ನಾವು ಫೈನಲೇ ಧೋನಿಗೋಸ್ಕರ ಬಂದಿದ್ದೀವಿ.
ನಾವೇ ಗೆಲ್ಲೋದು. ಆ್ಯಂಡ್ ಧೋನಿ ಸರ್, ನೀವು ಏನಾದರೂ ನಿಮ್ಮ ಆರ್ ಸಿ ಬಿ ಅದು I mean C S K fans ಅವ್ರಿಗೆ ನೀವು ತುಂಬ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆರ್ ಸಿ ಬಿ ಅಭಿಮಾನಿಗಳೆಲ್ಲರೂ ಕೂಡ ತುಂಬ ಸಂತಸಗೊಂಡಿದ್ದಾರೆ. ಯಾಕಂದರೆ ಬೆಂಗಳೂರಿನಲ್ಲೇ ಸಿ ಎಸ್ ಕೆ ವಿರುದ್ಧ ನಡೀತಾ ಇರುವಂತಹ ಮ್ಯಾಚ್ ಇದು. ಅಭಿಮಾನಿಗಳಲ್ಲಿ ಸಂತಸ ಸಂಭ್ರಮ ಒಂದೆಡೆ ಮನೆ ಮಾಡಿದ್ರೆ, ಮತ್ತೊಂದೆಡೆ ಟಿಕೆಟ್ಗಳು ಸಿಗಲಿಲ್ಲ ಅಥವಾ ಬ್ಲಾಕ್ನಲ್ಲಿ ತುಂಬ ಜಾಸ್ತಿ ರೇಟ್ಗೆ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನೋವು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಈ ಕಾಳಸಂತೆಯಲ್ಲಿ ಮಾರಾಟ ಆಗುವಂತಹ ಟಿಕೆಟ್ಗಳಿಗೆ ತಡೆ ಒಡ್ಡುವಂತಹ ಕೆಲಸವನ್ನು ಮಾಡಬೇಕಾಗಿತ್ತು. ಆಡಳಿತ ಮಂಡಳಿ ಇಂತಹ ಎಲ್ಲ ಬೆಳವಣಿಗೆಗಳಿಗೆ ಫುಲ್ ಸ್ಟಾಪ್ ಹಾಕಬೇಕು. ಯಾಕಂದರೆ ಪ್ರತಿ ಬಾರಿ ಈ ರೀತಿಯಾದಂತಹ ಒಂದು ನಿರಾಸೆ ಎಲ್ರಿಗೂ ಕೂಡ ಕಂಡು ಬರುತ್ತೆ ಎಲ್ಲರಲ್ಲೂ. ಈ ಬಾರಿಯೂ ಕೂಡ ಸರಿಸುಮಾರು ಒಂದೂವರೆ ಲಕ್ಷ ರೂಪಾಯಿವರೆಗೆ ಟಿಕೆಟ್ ಮಾರಾಟವಾಗ್ತಾ ಇದ್ರೂ ಕೂಡ ಆರ್ ಸಿ ಬಿ ಅಭಿಮಾನಿಗಳು ತುಂಬ ಸಂತೋಷದಿಂದ ಟಿಕೆಟ್ ತೆಗೆದುಕೊಂಡು ಮ್ಯಾಚ್ ಎಂಜಾಯ್ ಮಾಡೋದಕ್ಕೆ ಅಂತ ರೆಡಿಯಾಗಿ
ಕೂಡ ಇದ್ದಾರೆ, ಅವರು ಕೂಡ ನಾನು ಮಾತಾಡ್ತೀನಿ. ಹೇಗಿದೆ ನಿಮ್ಗೆ ಈಗ ಮ್ಯಾಚ್ ಆರಂಭ ಆಗ್ತಾ ಇದೆ?
Josh is always high.
High ಅಷ್ಟೇನಾ?
ಅದಕ್ಕೆ ಹೇಳಕ್ ಪದನೇ ಇಲ್ಲ. ಜನಕ್ಕೆ ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿ.
ಓಕೆ, ಇವತ್ತು ಸಿ ಎಸ್ ಕೆ ಇರುವಂಥದ್ದು ಯಾವ ರೀತಿ ಟಕ್ಕರ್ ಕೊಡ್ಬೋದು? ನೀವು ನೀವು ಫ್ಯಾನ್ಸ್ ಆಗಿ ನೀವು ಯಾವ ರೀತಿ ಸ್ಟೇಡಿಯಮಲ್ಲಿ ಟಕ್ಕರ್ ಕೊಡೋಕ್ಕೆ ರೆಡಿ ಆಗಿದ್ದೀರಿ?
ಸಿ ಎಸ್ ಕೆ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ ಈ ಸಲ ಕಪ್ ಗೆಲ್ಲಲ್ಲ ಅಂತ. ನಾನು ಇನ್ನೊಂದು ಅವ್ರಿಗೆ ತುಂಬಾ ಹತ್ರವಾಗಂತ ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಟೀಮು ಕಪ್ ಗೆಲ್ಲಿ ಬಿಡ್ಲಿ, ಅಭಿಮಾನನ ಗೆದ್ದಿದ್ದಾರೆ ಅವರು. ಪ್ರತಿಯೊಬ್ರು ಅಭಿಮಾನಿಗಳು ಮನ್ಸನ್ನ ಗೆದ್ದಿದ್ದಾರೆ. ಇನ್ನೊಂದು ಸ್ಲೋಗನ್ ಹೇಳಕ್ ಇಷ್ಟಪಡ್ತೀನಿ ಸಿ ಎಸ್ ಕೆ ಟೀಮ್ ಅವ್ರಿಗೆ. ಅಂಕಲ್ ಮಕ್ಳಿಗೆ ಕೂಗಿ ಕೂಗಿ ಹೇಳ್ತೀನಿ, ಈ ಸಲ ಕಪ್ ಹೊಡ್ದೇ ಹೊಡಿತೀವಿ.
ಈಗ ಹಾಗೇನೆ ಬೇರೆ ಬೇರೆ ಕಡೆಯಿಂದ ಸಿ ಎಸ್ ಕೆ ಫ್ಯಾನ್ಸ್ ಕೂಡ ಬಂದಿದ್ದಾರೆ, ಚೆನ್ನೈಯಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವ್ರು ಅವ್ರಿಗೆ ಏನು ಹೇಳ್ತೀರಿ ನೀವು?
ಇದನ್ನ
ಅವ್ರ ಊರಿಗೆ ನುಗ್ಗಿ ಹೊಡೆದಿದ್ದೀವಿ ಸರ್, ನಮ್ಮೂರಲ್ಲಿ ಬಿಡ್ತೀವ? ಅವ್ರೂರಲ್ಲಿ ನುಗ್ಗಿ ಹೊಡೆದಿದ್ದೀವಿ, ನಮ್ಮೂರಲ್ಲಿ ಬಿಡ್ತೀವ? ಬಿಟ್ಬಿಡಲ್ಲ. ಇದು ಅಂಕಲ್ ಹೊಡಿತೀವಿ ಸುಬ್ಬಿ. ಇದು ಆರ್ ಸಿ ಬಿ ಆಗತ್ತು. ನಾವು ಹುಟ್ಟಿದ್ದು ಇಲ್ಲ, ಬೆಳೆದಿದ್ದು ಇಲ್ಲ. ಆರ್ ಸಿ ಬಿ ಕಪ್ ಹೊಡೆಯೋದು ಹಂಡ್ರೆಡ್ ಪರ್ಸೆಂಟ್ ಶತ ಸಿದ್ಧ.
ಚೆನ್ನೈಯಿಂದ ಬಂದಿರೋದು ಇವತ್ತು ಬೆಂಗಳೂರು ಟೀಮ್ ಗೆಲ್ಬೇಕು ಅಂದ್ಬಿಟ್ಟು ಅವರು ಬಂದಿದ್ದಾರೆ ಬೆಂಗಳೂರು.
ಓಕೆ, ಇನ್ನು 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 ಮಳೆ ಏನಾದ್ರು ಬಂದ್ರೆ ಒಂದ್ ರೀತಿಯಲ್ಲಿ ಸಾಕಷ್ಟು ನಿರಾಸೆ ಕೂಡ ಇದೆ. ನಿನ್ನೆ ಮತ್ತೆ ಮೊನ್ನೆ ಎಲ್ಲ ಮಳೆ ಆಯ್ತು, ವೆದರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಮಳೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಎಲ್ಲೆಲ್ಲಿಂದ ಬಂದಿದ್ದೀರಿ? ಇನ್ ಕೇಸ್ ಮಳೆ ಆದ್ರೆ
ಹಾ ಸರ್, ಮಳೆ ಆದ್ರೆ ಏನು ಮಾಡಕ್ ಬರಲ್ಲ, ಅದನ್ನ ನಿಲ್ಸಕ್ ಆಗಲ್ಲ. ನಾವಂತೂ ಎಲ್ಲರೂ ಬೇಡ್ಕೋತಾ ಇದೀವಿ ಮಳೆ ಬರಬಾರ್ದು ಅಂತ. ಯಾಕಂದ್ರೆ ಇವತ್ತೊಂದು ಟೂ ಫಿಫ್ಟಿ ಹೊಡಿತಾರೆ ಅಂತ ಎಲ್ಲರೂ ಕಾನ್ಫಿಡೆನ್ಸ್ ಇಟ್ಕೊಂಡಿದೀವಿ. ಮಳೆ ಬರಬಾರ್ದು, ಬರಲ್ಲ.
ಈ ಟಿಕೆಟ್ಸ್ಗಳು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ತಾವು ಎಷ್ಟು ಕೊಟ್ಟು ಬಂದ್ರಿ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್ ನಂಗೆ.
ಕ್ರೇಜ್ ಕ್ರೇಜ್ ಅಷ್ಟೇ
ಕ್ರೇಜ್, ಅದೊಂದು ಕ್ರೇಜ್, ಗೊತ್ತಿಲ್ಲ ಯಾರು ಹೆಂಗ್ ಮಾಡ್ತಿದ್ದಾರೆ ಏನೋ ಅನ್ನೋದ್ರ ಬಗ್ಗೆ.
ಅಲ್ಲ, ನೀವ್ ಎಷ್ಟು ಕೊಟ್ಟು ಬಂದ್ರಿ? ನೀವು ನಿಮ್ ಟಿಕೆಟ್ ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ರಿ?
ಅವ್ರಿಗೆ ಅಫಿಷಿಯಲ್ ಟಿಕೆಟ್ ಇರುತ್ತೆ.
ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಗೆ ಎಷ್ಟು ಪರ್ಚೇಸ್ ಆಯ್ತು? ನೀವು ಎಷ್ಟು ಪರ್ಚೇಸ್?
ಇಲ್ಲ, ನಾವು ಟಿಕೆಟ್ ತಗೊಂಡೇನು ಇಲ್ಲಿ ನೋಡೋದಕ್ಕೆ ಬಂದಿಲ್ಲ. ಅಂದ್ರೆ ಲೈಕ್ ಫೀಲ್ಡ್ ಒಳಗಡೆ ಹೋಗ್ತಿಲ್ಲ. We are creating some R C B vibes, craze.
ಒಟ್ಟಾರೆ ಇದು ಆರ್ ಸಿ ಬಿ ಅಭಿಮಾನಿಗಳು ಸಾಕಷ್ಟು ಕ್ರೇಜ್ ಅನ್ನು ಹೊಂದಿದ್ದಾರೆ. ಒಂದ್ ರೀತಿಯಲ್ಲಿ ಹೀಟ್ ಅಂತೂ ಸ್ಟೇಡಿಯಂನಲ್ಲಿ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾಮನ್ ನವಾಬ್ ಚೌಧ, Ganesh Hegde, T V five, Bengaluru.